ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿ ನವ ಕರ್ನಾಟಕ ಯುವಶಕ್ತಿಯ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬೆಳಗಾವಿ ಜಿಲ್ಲೆಯೆಂದರೆ ಹೆಮ್ಮೆಯ ಸಂಗತಿವಾಗಿದೆ. ಇಲ್ಲಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮಯವರು ಜನ್ಮ ತಾಳಿದ ಪವಿತ್ರ ಭೂಮಿ. ಇಂತಹ ಭೂಮಿಯಲ್ಲಿ ನಾವು ನೂತನ ಘಟಕವನ್ನು ಪ್ರಾರಂಭಿಸಿರುವುದು ಅತ್ಯಂತ ಸಂತಸದ ಸಂಗತಿಯಾಗಿದೆ ಎಂದರು. ಕರ್ನಾಟಕದ ಗಡಿ ಭಾಗದಲ್ಲಿ ಒಂದು ಸಾವಿರದ ಹಿಂದೆ ಕರ್ನಾಟಕದ ಅವಿಭಾಜ್ಯ ಅಂಗವಾಗಿತ್ತು. ಈ ಇತಿಹಾಸವನ್ನು ಜನರಿಗೆ ತಿಳಿಸುವ ನಮ್ಮ ಉದ್ದೇಶವಾಗಿದೆ. ಕನ್ನಡದ ಅನ್ನ ನೀರು ತಿಂದು ಇವತ್ತು ಕನ್ನಡಕ್ಕೆ ದ್ರೋಹ ಮಾಡುತ್ತಿರುವ ಎಂಎಸ್ ಹಾಗೂ ಶಿವಸೇನೆ ಪುಂಡಾಟಿಕೆಯನ್ನು ನಿಲ್ಲಿಸಬೇಕು. ಇಲ್ಲವಾದರೆ ನಮ್ಮ ಎಲ್ಲ ಕನ್ನಡಪರ ಸಂಘಟನೆಗಳು ಸೇರಿ ಅವರಿಗೆ ತಕ್ಕ ಪಾಠವನ್ನು ಕಲಿಸುತ್ತೇವೆ ಎಂದರು. ಬೆಳಗಾವಿ ಯಾವತ್ತೂ ಕರ್ನಾಟಕದ ಆಸ್ತಿ. ಮಹಾಜನ ವರದಿ ಅಂತಿಮ ಎಂದರು.
ಕನ್ನಡಿಗರಿಗೆ ಒಂದು ವಿಶೇಷವಾದ ಗುಣ ಇದೆ.
ಕೈ ತೆಗೀರಿ ಜರ ಭಂಡಾರಿ ಅವ್ರು. ಏ ಭಂಡಾರಿ ಅವ್ರು, ಏಯ್. ಅಣ್ಣ, ಮೊಬೈಲ್ ಸ್ವಲ್ಪ ತೆಗೀರಿ.
ದುಡ್ಡು ಮಾಡಿಬಿಡ್ಬೋದು ಸಂಘಟನೆಗೆ ಅಂತ ಹೇಳಿ ನಾನು ಮಂಜು, ದುಡ್ಡುಗಾಗಿ ಹೋರಾಟ, ದುಡ್ಡಿಗಾಗಿ ಸಂಘಟನೆ ಬೇಡ, ದುಡ್ಡಿಗಾಗಿ ಸಂಘಟನೆ ಮಾಡೋದೇ ಬೇಡ. ಬೇಕಂದ್ರೆ ನಿಮ್ಮ ಇಂಡಿವಿಜುವಲ್ ಏನಾದ್ರು ಮಾಡ್ಕೊಳ್ಳಿ, ಆದ್ರೆ ಸಂಘಟನೆ ಹೆಸರು ಯಾವತ್ತೂ ಎಲ್ಲೂ ಬಳಸಬಾರ್ದು ಅಂತೇಳಿ ಅವತ್ತಿಂದ ಹೇಳ್ತಿ ಇವತ್ತಿನವರೆಗೂ ನಾನು ಸಂಘಟನೆಯಲ್ಲಿ ಹಂಗೆ ಇದ್ದೀನಿ. ನಿರಂತರವಾಗಿ ನಮ್ಮ ಲಿಂಗೇಗೌಡರ ಜೊತೆಗೆ ನಿರಂತರವಾಗಿ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ ಹೋರಾಟಕ್ಕೆ ಇಲ್ಲಿ ಸಂಘಟನೆಯ ಎಲ್ಲ ನವಕರ್ನಾಟಕ ಯುವಶಕ್ತಿ, ಜೈ ಕರ್ನಾಟಕ, ಮಹಿಳಾ ಘಟಕ ಇವರೆಲ್ಲರನ್ನು ನೋಡಿ ನನಗೆ ಬಹಳ ಸಂತೋಷ ಆಗ್ತಾ ಐತೆ. ಯಾಕಂತಂದ್ರೆ ಈ ಗಡಿ ಭಾಗದಲ್ಲಿ ಕನ್ನಡ ಕನ್ನಡತನವನ್ನು ಉಳಿಸ್ಲಿಕ್ಕೆ ನೀವೆಲ್ಲ ಇವತ್ತು ಪಣ ತೊಟ್ಟು ಕರ್ನಾಟಕ ರಾಜ್ಯೋತ್ಸವಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ತಮಗೆಲ್ಲರಿಗೂ. ಅದೇ ರೀತಿಯಾಗಿ ನಾನು ಭಾಷಣಗಾರ ಅಲ್ಲ, ನನಗೆ ಭಾಷಣ ಮಾಡಲಿಕ್ಕೂ ಬರಲ್ಲ. ಹೋರಾಟಗಾರ, ರಸ್ತೆಗಿಳಿದು ಹೋರಾಟ ಮಾಡೋದ್ರೆ ಮಾಡ್ತೀನಿ. ಆಗಲಿ ನಾನು ಮಾತಾಡಲಿಕ್ಕೆ ಇಷ್ಟು ಕಾಲಾವಕಾಶ.
ನವಕರ್ನಾಟಕ ಯುವಶಕ್ತಿಯ ಉದ್ಘಾಟನೆಯ ಜೊತೆಗೆ ಇವತ್ತೊಂದು ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಈ ಮೂಲಕ ಒಂದು ಕನ್ನಡದ ಚಿಂತನೆಯನ್ನ ಮಾಡುವ ಮೂಲಕ ನಮ್ಮೆಲ್ಲ ಮಿತ್ರರು ಇವತ್ತು ನವಕರ್ನಾಟಕ ಯುವಶಕ್ತಿಯ ಜೊತೆಗೆ ನಮ್ಮ ಜಯ ಕರ್ನಾಟಕ ಸಂಘಟನೆಯ ಅನೇಕ ಗೆಳೆಯರು ಮತ್ತು ತಾಯಂದಿರು ಬಂದಿದ್ರಿ. ನಿಮ್ಮೆಲ್ಲರೂ ಕೂಡ ಕನ್ನಡಾಭಿಮಾನಿ ರಾಜ್ಯಾಧ್ಯಕ್ಷನಾಗಿ ನಾನು ಕೋರ್ತಾ ಇದ್ದೀನಿ. ನಿಪ್ಪಾಣಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕೂಡ ಏನಿವತ್ತು ಚಿಕ್ಕೋಡಿನಲ್ಲಿ ಬೆಳಗಾವಿ ಜಿಲ್ಲೆ ಅಂತ ಅಂದ್ರೆ ಕನ್ನಡಿಗರ ಒಂದು ಹೆಮ್ಮೆ, ತಾಯಿ ಚೆನ್ನಮ್ಮ ಮತ್ತೆ ರಾಯಣ್ಣನವರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋತಾ ಚಿಕ್ಕೋಡಿನಲ್ಲಿ ಇವತ್ತು ನವಕರ್ನಾಟಕ ಯುವಶಕ್ತಿಯ ಒಂದು ಘಟಕ ಉದ್ಘಾಟನೆ, ಅದ್ರ ಜೊತೆಗೆ ನಮ್ಮೆಲ್ಲ ಕನ್ನಡಪರ ಹೋರಾಟಗಾರರ ಎಲ್ಲರನ್ನೂ ಸೇರಿಸಿಕೊಂಡು ಇವತ್ತು ಕನ್ನಡದ ಒಂದು ಚಿಂತನ ಮಂಥನವನ್ನ ಈ ಮಾನವ ಬಂಧು ವೇದಿಕೆಯಲ್ಲಿ ನಾವು ಇವತ್ತು ಇಟ್ಕೊಂಡಿರೋದಕ್ಕೆ ಎಲ್ರಿಗೂ ಕೂಡ ನಾನು ಹೆಮ್ಮೆ ಪಡ್ತೀನಿ. ಕರ್ನಾಟಕ ಗಡಿ ಭಾಗದಲ್ಲಿ ಇವತ್ತೇನಿದೆ, ಒಂದು ಸಾವಿರ ವರ್ಷಗಳ ಹಿಂದಿನ ಒಂದು ಎಲ್ಲ ವಿಚಾರಗಳನ್ನ ನಮ್ಮ ಜನರಿಗೆ ಇತಿಹಾಸದ ಕಾಲಘಟ್ಟದಲ್ಲಿ ಈ ಭಾಗ ಕನ್ನಡದ ಅವಿಭಾಜ್ಯ ಅಂಗ ಆಗಿತ್ತು, ಇದೇ ಕೇಂದ್ರವಾಗಿತ್ತು. ಆ ವಿಚಾರವನ್ನೆಲ್ಲನೂ ಕೂಡ ಈ ನಮ್ಮ ಭಾಗದ ಈ ಭಾಗದ ಯುವಕರಿಗೆ ತಿಳಿಸ್ಕೊಡ್ಬೇಕು ಅಂತೇಳಿ ನಾವು ಇವತ್ತು ಈ ನವಕರ್ನಾಟಕ ಯುವಶಕ್ತಿಯ ಮೂಲಕ ನಾವು ಈ ಕಾರ್ಯಕ್ರಮದಲ್ಲಿ ನಾವು ಹೆಚ್ಚು ವಿಚಾರಗಳನ್ನ ಕೊಡ್ಲಿಕ್ಕೆ ನಾನು ಬಯಸ್ತೀನಿ. ಕರ್ನಾಟಕ ಎಂದರೇನು, ಹೆಸರೇ ಬರಿಯ ಮಣ್ಣಿಗೆ ಅಂತೇಳಿ, ಇದು ಬರೀ ಮಣ್ಣಿಗೆ ಮಾತ್ರ ಹೆಸರಲ್ಲ, ಇದರಲ್ಲಿ ಸೋದರತ್ವ ಇದೆ, ಇದರಲ್ಲಿ ಮಾನವತೆ ಇದೆ, ಎಲ್ಲ ರೀತಿಯ ಕ್ರಿಯಾತ್ಮಕವಾದಂತ ಅಣ್ಣ ಬಸವಣ್ಣ ಕಾಯಕ ಯೋಗಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಸಾಕಷ್ಟು ಚಿಂತನೆಗಳಿದ್ದಾವೆ. ಹಾಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ಆಟೋಟೋಪಗಳಿಗೆ ಇಲ್ಲಿ ಕನ್ನಡದ ಅನ್ನ ತಿಂತ ಕನ್ನಡದ ನೆಲದಲ್ಲಿ ಇದ್ಕೊಂಡು ಕನ್ನಡ ವಿರೋಧಿ ಕೆಲಸವನ್ನ ಮಾಡುವಂತ ಕೆಲವೊಂದು ಎಲ್ಲ ಮರಾಠರು ಕೆಟ್ಟವರಲ್ಲ, ಮರಾಠಿ ಹೆಸರಲ್ಲಿ ಲಾಬಿ ಮಾಡ್ತಾ ಇರ್ತಕ್ಕಂಥ, ಅವ್ರ ಬೇಳೆ ಬೇಯಿಸ್ಕೊತಾ ಇರ್ತಕ್ಕಂಥ ಎಂ ಎಸ್ ಮತ್ತು ಶಿವಸೇನೆ ಅಂತ ಸಂಘಟನೆಗಳು ಇನ್ನಾದ್ರೂ ಬಿಟ್ಕೊಡ್ಬೇಕು. ಇವತ್ತು ಕನ್ನಡಿಗರು ನಾವು ಎಚ್ಚೆತ್ಕೊಂಡಿದ್ವಿ, ನಾವು ಜಾಗೃತರಾಗಿದ್ದೀವಿ. ಅನೇಕ ಸಂಘ ಸಂಸ್ಥೆಗಳನ್ನ ಕಟ್ಕೊಂಡು ಈ ಬೆಳಗಾವಿಯ ಒಂದಿಂಚು ನೆಲವನ್ನು ಕೂಡ ಬಿಟ್ಕೊಡೋಕೆ ನಾವು ಸಿದ್ಧರಿಲ್ಲ. ಏನೋ ಮಹಾಜನ್ ವರದಿ ಪ್ರಕಾರ ಅನೇಕ ಚಿಂತನೆಗಳು ನಡೆದಿದ್ದಾವೆ. ಅದೇನೇ ಇದ್ರೂ ಇವತ್ತು ಜತ್ತಾದಂತ, ಇಲ್ಲೇ ಪಕ್ಕದ ಜತ್ತಾದಂತ ಒಂದು ತಾಲೂಕು ಕೂಡ ಜನ ನಾವು ಕರ್ನಾಟಕಕ್ಕೆ ಸೇರ್ಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ. ನಮ್ಮ ಅಪ್ಪಟ ಕನ್ನಡದ ಪ್ರದೇಶಗಳೆಲ್ಲ ಕೊಲ್ಲಾಪುರ, ಸೊಲ್ಲಾಪುರ ಸೇರಿದಂತ ಅನೇಕ ಹೊರಗಡೆ ಇದ್ದಾವೆ. ಅದಾಗ್ಯೂ ಕೂಡ ನಾವು ನೆಮ್ಮದಿಯಾಗಿದ್ದೀವಿ. ಕನ್ನಡಿಗರು ಬಹಳ ಹೃದಯ ವೈಶಾಲ್ಯರು, ಮೌನಿಗಳು, ಒಳ್ಳೆಯವರು. ಆ ಒಳ್ಳೆತನವನ್ನು ದುರುಪಯೋಗ ಪಡಿಸ್ಕೋಬೇಡಿ. ನಮಗೆ ಹೋರಾಟ ಕಟ್ಟುದು ಗೊತ್ತು. ಅದಕ್ಕೆ ಒಂದು ಸ್ಲೋಗನ್ ನಾವು ಹೇಳ್ತೀವಿ, ಎಲ್ಲ ಹೋರಾಟಗಾರರು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಅಂತೇಳಿ. ಆ ಕಾರಣಕ್ಕೋಸ್ಕರ ಇವತ್ತು ನಾವೆಲ್ಲ ಕನ್ನಡದ ಮನಸ್ಸುಗಳು ಚಿಕ್ಕೋಡಿನಲ್ಲಿ ಇವತ್ತು ಜಾಗೃತಗೊಂಡಿದ್ದಾವೆ. ನಮ್ಮ ತನವನ್ನ, ಈ ನೆಲವನ್ನ ಉಳಿಸ್ಕೊಳ್ಳಿಕ್ಕೆ, ನಾಡು ನುಡಿಯನ್ನ ಉಳಿಸ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಎಂಥ ಶಕ್ತಿಯುತ ಹೋರಾಟಕ್ಕೂ ಕೂಡ ನಾವು ಸಿದ್ಧ ಆಗಿದ್ದೀವಿ ಅಂತ ಹೇಳ್ತಾ ಕನ್ನಡ ವಿರೋಧಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮಸ್ಕಾರ.